Tungabhadra ಜಲಾಶಯದ ವಿಚಾರದಲ್ಲಿ ಕವಿದಿದ್ದ ಆತಂಕದ ಮೋಡ ಈಗ ಕರಗಿದೆ. ಜಲಾಶಯ ತಜ್ಞ Kanhaiya Naidu ನೇತೃತ್ವದಲ್ಲಿ ನಡೆದಂಥ ಆಪರೇಷನ್ ಕ್ರಸ್ಟ್ ಗೇಟ್ ಸಕ್ಸಸ್ ಆಗಿದೆ. ನೂರಾರು ತಜ್ಞರು ಹಗಲಿರುಳು ಎನ್ನದೇ ಶ್ರಮ ವಹಿಸಿ ಜಲಾಶಯದ ನೀರು ಹರಿದು ಹೋಗದಂತೆ ತಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಸಲಿಗೆ ಇವತ್ತಿನ ಕಾರ್ಯಾಚರಣೆ ಹೇಗಿತ್ತು, ಏನೆಲ್ಲ ಆಯಿತು, ಯಾವ ರೀತಿ ಆಪರೇಷನ್ ಗೇಟ್ ನೈನ್ಟೀನ್ ನಡೀತು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
Tungabhadra ಡ್ಯಾಂನಲ್ಲಿ ನೀರು ಉಳಿಸುವ ಆಪರೇಷನ್ ಸಕ್ಸಸ್. ಜಲಾಶಯಕ್ಕೆ ಸ್ಟಾಪ್ ಲಾಗ್ ಕೂರಿಸುವಲ್ಲಿ ತಜ್ಞರ ತಂಡ ಯಶಸ್ವಿ. ಕೊಪ್ಪಳ ಜಿಲ್ಲೆ tungabhadra ಡ್ಯಾಂನಲ್ಲಿ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಟ್ಟಾಗಿ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಬೇಸಿಗೆಯಲ್ಲಿ ನೀರು ಇಲ್ಲದಂತ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಅಂತ ರೈತರೆಲ್ಲ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ರು. ಆದ್ರೆ ಸತತ ಒಂದು ವಾರಗಳ ಆಪರೇಷನ್ ನಡೆಸಿದ ತಜ್ಞರ ತಂಡ ನೀರು ಉಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಟ್ಟಾಗಿದ್ದ ಗೇಟ್ಗೆ ಐದು ಸ್ಟಾಪ್ ಲಾಗ್ ಗೇಟ್ ಅಳವಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೌದು, ಮೊನ್ನೆಯೆಲ್ಲ ಒಂದಲ್ಲ ಒಂದು ರೀತಿಯ ವಿಘ್ನಗಳು ಎದುರಾಗುತ್ತಲೇ ಇತ್ತು. ಹೀಗಾಗಿ ಗೇಟ್ ಅಳವಡಿಸುವಲ್ಲಿ ಕೊಂಚ ಹಿಂದೇಟು ಹಾಕುವಂತಾಯ್ತು. ಆದ್ರೆ ನಿನ್ನೆ ಸಂಜೆ ಮತ್ತು ಇಂದು ಕಾರ್ಯಾಚರಣೆಗಿಳಿದ ತಜ್ಞರು ಎಲ್ಲಾ ಗೇಟ್ಗಳನ್ನ ಅಳವಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ತಜ್ಞರ ತಂಡಕ್ಕೆ ಸಿಎಂ ಹಾಗೂ ಸಚಿವ Shivaraj Tangadagi ಅಭಿನಂದನೆ ಸಲ್ಲಿಸಿದ್ದಾರೆ. ಇನ್ನು ಸ್ಟಾಪ್ ಲಾಗ್ ಗೇಟ್ ಅಳವಡಿಕೆಗೆ ತಜ್ಞರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಬೇರೆ ಎಲ್ಲಿಂದಲೋ ಕಬ್ಬಿಣದ ಸಲಕರಣೆಗಳನ್ನ ಮಾಡಿಸಿ ಡ್ಯಾಂಗೆ ತಂದು ಕ್ರೇನ್ ಮೂಲಕ ರಾತ್ರಿ ಎನ್ನದೆ ಕೆಲಸ ಕಾರ್ಯಗಳನ್ನ ಮಾಡಿದ್ರು. ಆದ್ರೆ ಬಿಜೆಪಿಯವರು ಮಾತ್ರ ಇದಕ್ಕೆಲ್ಲ ಸರ್ಕಾರವೇ ಕಾರಣ ಎಂದು ದೂರಿದ್ರು. ಆದ್ರೆ ಈಗ ಸ್ಟಾಪ್ ಲಾಗ್ ಗೇಟ್ ಅಳವಡಿಕೆ ಮಾಡಲಾಗಿದೆ. ನದಿಗೆ ಹರಿದು ಹೋಗ್ತಿರುವ ನೀರನ್ನ ಸೇವ್ ಮಾಡಿದ್ದಾರೆ. ಒಟ್ನಲ್ಲಿ tungabhadra ಜಲಾಶಯದ ನೀರು ಪೋಲಾಗಿದ್ರೆ ಬೇಸಿಗೆಯಲ್ಲಿ ಬೆಳೆ ಬೆಳೆಯುವ ರೈತರಿಗೆ ಬಹಳ ಕಷ್ಟವಾಗುತ್ತಿತ್ತು. ವರ್ಷಕ್ಕೆ ಎರಡು ಮೂರು ಬೆಳೆ ಬೆಳೆಯುವವರಿಗೆ ತೊಂದರೆಯಾಗುತ್ತಿತ್ತು. ಆದ್ರೆ ನೀರು ಪೋಲಾಗುವುದನ್ನ ತಡೆಯುವಲ್ಲಿ ತಜ್ಞರ ತಂಡ ಯಶಸ್ವಿಯಾಗಿದೆ. ಹೀಗಾಗಿ ರೈತರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಸದ್ಯಕ್ಕೆ ತಾತ್ಕಾಲಿಕ ಗೇಟ್ ಇವಾಗಿದ್ದು ಶಾಶ್ವತ ರಿಪೇರಿ ಕೆಲಸ ಆಗಬೇಕಿದೆ. ನಾಗರಾಜ್ ವೈ ಜೊತೆ ಅರುಣ್ ನವಲಿ, ಟಿವಿ ಫೈವ್, ಕೊಪ್ಪಳ ಮತ್ತು ಬಳ್ಳಾರಿ.